ಪ್ರತಿಯೋರ್ವ ವಿಮರ್ಶಕರಿಗೂ ತಮ್ಮದೇ ಆದ ದಾರಿ ಇರುತ್ತದೆ. ವಿಮರ್ಶಾ ಕ್ಷೇತ್ರದಲ್ಲಿ ತಮ್ಮದೇ ಆದ ವೈಶಿಷ್ಟ್ಯವನ್ನು ಕಾಪಾಡಿಕೊಂಡು ಬಂದಿದ್ದ ಪ್ರೊಫೆಸರ್ ಜಿಎಚ್ ನಾಯಕ ಅವರ ವಿಮರ್ಶೆಗಳ ಬಗ್ಗೆ ಆಳ ಅಧ್ಯಯನ ನಡೆಯಬೇಕಾದ ಅಗತ್ಯತೆ ಇದೆ ಎಂದು ಸೃಜನಶೀಲ ಸಾಹಿತಿ ವಿವೇಕ ಶಾನಭಾಗ್ ಹೇಳಿದರು. ಭಾನುವಾರ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ಕರ್ನಾಟಕ ಸಂಘ ಹಮ್ಮಿಕೊಂಡಿದ್ದ ಪ್ರೊಫೆಸರ್ ಜಿಎಚ್ ನಾಯಕ ಅವರಿಗೆ ನುಡಿಹಾರ ಗೌರವದ ತೋರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರೊಫೆಸರ್ ಜಿಎಚ್ ನಾಯಕ ಅವರ ಒಡನಾಟ ನನ್ನ ಬದುಕಿನ ಭಾಗ್ಯಗಳಲ್ಲಿ ಒಂದು. ಅವರ ವಿಮರ್ಶೆಗೆ ಸ್ಪಷ್ಟತೆ, ನಿಖರತೆ ಮತ್ತು ಆಳ ಇರುತ್ತಿತ್ತು. ವಿಮರ್ಶಕರಿಗೆ ಇರಬೇಕಾದ ಬದ್ಧತೆಗಳನ್ನು ಚಾಚು ತಪ್ಪದೇ ಪಾಲಿಸುತ್ತಿದ್ದ ಇವರು ಗಟ್ಟಿ ಮೆರವಣಿಗೆಗಳ ಮೂಲಕ ಎಂದಿಗೂ ಅಜರಾಮರಾಗಿದ್ದಾರೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ವಿದ್ವಾಂಸ ನೆಗೆವಾಗ್ಮಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಮಾತನಾಡಿ, ತತ್ವ ಸಿದ್ಧಾಂತಗಳಿಗೆ ಎಂದೂ ರಾಜಿಯಾಗದ ಪ್ರೊಫೆಸರ್ ಜಿಎಚ್ ನಾಯಕ ಅವರು ನಿರ್ಭೀತಿ ನಿರ್ಭೀತಿಯ ಬರವಣಿಗೆಗಳ ಮೂಲಕ ನಾಡಿನ ಗಮನ ಸೆಳೆದ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಓರ್ವರಾಗಿದ್ದರು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕೃಷ್ಣೇಗೌಡ್ರೆ, ಏನಪ್ಪಾ ಅಂದರು. ಸರ್, ನಾನು ಇವತ್ತು ರಿಟೈರ್ ಆಗ್ತಿದ್ದೀನಿ ಸರ್, ನಿಮ್ಗೆ ಹೇಳಬೇಕು ಅಂತ ಅನ್ನಿಸ್ತು ಸರ್. ನನಗಿನ್ನೇನು ಹೇಳೋದು ತೋಚಿಸ್ತಾ ಇಲ್ಲ ಸರ್. ಆದರೆ ನಾನು ಪಾಠ ಮಾಡುವಾಗ ನನಗೊಂದು ನಾಲ್ಕೈದು ಜನ ಮೇಷ್ಟ್ರುಗಳು ಯಾವಾಗಲೂ ತಲೆಯಲ್ಲಿ ಇರ್ತಿದ್ರು. ನಾನು ಒಂದೊಂದ್ಸಲ ಹಿಂಗಾಗ್ಬೇಕು, ಒಂದೊಂದ್ಸಲ ಹಿಂಗಾಗ್ಬೇಕು, ಒಂದೊಂದ್ಸಲ ಹಿಂಗ್ ಪಾಠ ಮಾಡಬೇಕು, ನನ್ನ ಆಲೋಚನೆಗಳು ನಿಲುವುಗಳು ಹಿಂಗಿರ್ಬೇಕು, ಹಿಂಗಿರ್ಬೇಕು, ಹಿಂಗಿರ್ಬೇಕು ಅಂತ ಒಂದು ಐದಾರು ಜನ ಮೇಷ್ಟ್ರುಗಳನ್ನ, ಅವರೆಲ್ಲ ಪರಸ್ಪರ ವಿರುದ್ಧವಾಗಿದ್ದವರು, ಪರಸ್ಪರ ಬೇರೆ ಆಗಿದ್ದವರು, ಅವರೆಲ್ಲರನ್ನೂ ನನ್ನೊಳಗೆ ಹಾಕೋಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೆ.
ಕರ್ನಾಟಕ ಸಂಘದ ಗೌರವಾಧ್ಯಕ್ಷ ಪ್ರೊಫೆಸರ್ ಕೆವಿ ನಾಯಕ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ರಕ್ತಗತವಾಗಿ ಬಂದ ಹೋರಾಟದ ಮನೋಭಾವನೆಯು ಜಿಎಚ್ ನಾಯಕರ ಹರಿತವಾದ ಬರವಣಿಗೆಗೆ ಪ್ರೇರಕ ಶಕ್ತಿಯಾಗಿತ್ತು ಎಂದರು.
ಸೃಜನಶೀಲ ಸಾಹಿತ್ಯಕ್ಕೆ ಪ್ರತಿಭೆ, ಪಾಂಡಿತ್ಯ ಎರಡು ಸಾಕು. ವಿಮರ್ಶಾ ಸಾಹಿತ್ಯ ಅದು ಸರಿಯಾದ ವಿಮರ್ಶಾ ಸಾಹಿತ್ಯಕ್ಕೆ ಈ ಎರಡರ ಜೊತೆಗೆ, ಪ್ರತಿಭೆ ಪಾಂಡಿತ್ಯದ ಜೊತೆಗೆ ಅಪಾರವಾದ ಧೈರ್ಯ ಬೇಕು. ಈ ಧೈರ್ಯ ಜಿ ಎಚ್ ನಾಯ್ಕರಲ್ಲಿ ವಂಶಪಾರ.
ಸಂಘದ ಕಾರ್ಯದರ್ಶಿ ಉಪನ್ಯಾಸಕ ಮಹೇಶ್ ನಾಯ್ಕ ಹಿಚ್ಕಡ ಸ್ವಾಗತಿಸಿದರು. ಕರ್ನಾಟಕ ಸಂಘದ ಅಧ್ಯಕ್ಷ ವಿಠಲದಾಸ ಕಾಮತ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪನ್ಯಾಸಕಿ ಗೀತಾ ನಾಯಕ ಬಾಸಗೌಡ, ಸಾಹಿತಿ ಜಿಟಿ ಬಸವರಾಜು, ಸಾಹಿತಿ ತಿಮ್ಮೇಗೌಡ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಮುಖ್ಯಾಧ್ಯಾಪಕ ಪ್ರಭಾಕರ್ ಬಂಟ, ನಿವೃತ್ತ ಉಪನ್ಯಾಸಕ ಶ್ರೀಧರ ನಾಯಕ ಬೆಲಕೆರೆ ಪರಿಚಯಿಸಿದರು. ಖಜಾಂಚಿ ನಿವೃತ್ತ ಉಪನ್ಯಾಸಕ ಎಸ್ಆರ್ ನಾಯಕ ವಂದಿಸಿದರು. ಪ್ರೊಫೆಸರ್ ಜಿಎಚ್ ನಾಯಕ್ರವರ ಆದರ್ಶ ಮತ್ತು ವಾಸ್ತವ ಕೃತಿಯನ್ನು ಬಿಡುಗಡೆಗೊಳಿಸಲಾಯಿತು. ಶಿಕ್ಷಕ ರಾಜೇಶ ಮಾಸ್ತರ ಸುರ್ವೆ ಕಾರ್ಯಕ್ರಮ ನಿರೂಪಿಸಿದರು. Canara Plus News, Ankola.